ಎರಡು ಹೆಸರಿನ ಊರು, ಎರಡು ವಂಶದ ಜನರು, ಎರಡು ಸಂಸಾರಗಳು, ಎರಡು ಜೀವಗಳು ಸೇರಿತು, ಜೊತೆಯಾಯಿತು ಮದುವೆ ಎಂಬ ಬಂಧನದಲ್ಲಿ. ಪತಿಯಾಗಿ, ಪತ್ನಿಯಾಗಿ, ಅಳಿಯನಾಗಿ, ಸೊಸೆಯಾಗಿ ಹಲವಾರು ಸಂಬಂಧಗಳ ಹೆಸರುಗಳಿಗೆ ಪಾತ್ರಾಭಿನಯ ಹೊಸತರದ ಅನುಭವ. ಹೊಸದಾದ ಮನೆ, ಹೊಸ ಮುಖಗಳ ಮನ್ನಣೆ, ವಿಭಿನ್ನ ವಾತಾವರಣ, ನೂತನ ಪರಿವಾರದ ಅನಾವರಣದಲ್ಲಿ ಆರಂಭ ಹೊಸ ಜೀವನ. ತವರಿನ ತೇರಿನಲ್ಲಿ ಸುತ್ತಿದ ದಿನಗಳು, ಕ್ಷಣಗಳು ಪ್ರತ್ಯಕ್ಷವಾಗಿವೆ ಕಣ್ಮುಂದೆ. ಅಮ್ಮನ ವಾತ್ಸಲ್ಯ, ತಂದೆಯ ವಿನಯ, ಅಣ್ಣ ತಮ್ಮಂದಿರ ಅಭಿಪ್ರಾಯ, ಅಕ್ಕ ತಂಗಿಯರ ಕಿತ್ತಾಟಕ್ಕೆ ವಿದಾಯ, ಅಜ್ಜ ಅಜ್ಜಿ ಕತೆಗಳಿಗೆ ಮುಕ್ತಾಯ. ದೇಹ ನಿಂತಿದೆ ಅತ್ತೆ ಮಾವನ ಮನೆಯಲ್ಲಿ, ಮನಸ್ಸು ಮರೆಯಾಗಿ ತವರು ಸೇರಿದೆ. ಕ್ಷಣ ಮಾತ್ರದಲ್ಲಿ ತವರಿಂದ ಕರೆತಂದನು ಪತಿರಾಯ, ಒಳ ಹೊಕ್ಕನು ಪತ್ನಿಯ ಹೃದಯದ ಮನೆಯ. ಉಸಿರು ಉಸಿರಲ್ಲಿ ಬೆರೆತಾಗ ಹೊಸ ಚೇತನ, ನನಗಾಗಿ ನೀನು, ನಿನಗಾಗಿ ನಾನೆಂಬ ಆಶ್ವಾಸನೆಯ ಪ್ರಮಾಣ. ಹೊಸ ಪರಿಸ್ಥಿತಿ, ಹೊಸ ವ್ಯಕ್ತಿ, ಹೊಸ ಪ್ರವೃತ್ತಿ. ಮದುವೆಯಾದ ಹೊಸದರಲ್ಲಿ ಎಲ್ಲವೂ ಹೊಸದು ಹೊಸದು.